ಸರ್ಕಾರಗಳು ಒಳ ಮೀಸಲಾತಿ ಜಾರಿಗೆ ಹಿಂದೇಟವನ್ನು ಹಾಕ್ತಾ ಇದ್ದು, ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ ವಿನಂತಿಯನ್ನು ಮಾಡ್ಕೋತೀವಿ.
ಬರ್ರಿ ಕೊಡಿತ್ತು ಆಮೇಲೆ ತೊಗೊಳತೈತಿ ಮತ್ತೆ.
ಇವತ್ತು ರಾಜ್ಯದಲ್ಲಿ ರಾಜ್ಯದಲ್ಲಿ ಮಾದಿಗರು ಸಹನೆವಂತರು, ಆದ್ರೆ ಮಾನ್ಯ ಸಿದ್ದರಾಮಯ್ಯನವರೇ, ತಾವು ಮೊಸಳೆ ಕಣ್ಣೀರನ್ನು ಮಾದಿಗರ ಬಗ್ಗೆ ಕಾಳಜಿಯನ್ನು ವಹಿಸ್ತೀವಿ ಅಂತ ಹೇಳಿ ಹಲವಾರು ಬಾರಿ ಹೇಳಿಕೆಯನ್ನು ನೀಡಿದಿರಿ.
ಅಣ್ಣ, ಕೈ ತೆಗಿ ತೆಗಿರಿ, ಮ್ಯಾಲೆ ತೆಗಿರಿ, ತೆಗಿಯಕ್ಕೆ.
ಈ ಹಿಂದೆ ನಾನು ನಮ್ಮ ಸರ್ಕಾರ ಬಂದ್ರೆ ಒಳ ಮೀಸಲಾತಿ ಜಾರಿ ನಾನು ನಾನ ಮಾಡ್ತೇನೆ ಅಂತೇಳಿ ತಾವು ಹೇಳಿಕೆಯನ್ನು ಕೊಟ್ಟಿದ್ರಿ. ಆದ್ರೆ ತಮ್ಮ ಸರ್ಕಾರ ಬಂದು ಒಂದು ವರ್ಷ ಕಳೆದು ಹೋದರೂ ಸಹ ಮಾದಿಗರ ಒಳ ಮೀಸಲಾತಿಯ ಬಗ್ಗೆ, ಸದಾಶಿವ ಆಯೋಗದ ಬಗ್ಗೆ ಎಳ್ಳಷ್ಟು ತಾವು ಮಾತಾಡ್ತಾ ಇಲ್ಲ. ಆದ ಅದರಲ್ಲಿಯೂ ಸಹ ಮಾನ್ಯ ಸರ ಸುಪ್ರೀಂ ಕೋರ್ಟ್ ಆದೇಶ ಆಯಾಯ ಜಾತಿಗೆ ಅನುಗುಣವಾಗಿ ಒಳ ಮೀಸಲಾತಿ ಕೊಡಲಿಕ್ಕೆ ಆಯಾ ರಾಜ್ಯ ಸರ್ಕಾರಗಳಿಗೆ ಅಧಿಕಾರ ಐತೆ ಅಂತೇಳಿ ಹೈಕೋರ್ಟನ್ನು ಹೇಳಿದ್ರು ಸಹ, ಸುಪ್ರೀಂ ಕೋರ್ಟ್ ಹೇಳಿದ್ರು ಸಹ ಮಾನ್ಯ ಸಿದ್ದರಾಮಯ್ಯನವರು ನಿಮಗೆ ನಾಚಿಕೆ ಆಗಬೇಕು. ಯಾಕಂತಂದ್ರೆ ಮಾದಿಗರು ನಿಮ್ಮ ಮೇಲೆ ಮೊನ್ನೆ ನಿಮ್ಮ ಸರ್ಕಾರ ಅಧಿಕಾರಕ್ಕೆ ಬರಬೇಕಾದ್ರೆ ನಾವು ಮಾದಿಗರು ಎಲ್ಲರೂ ಒಕ್ಕೊರಳಿಂದ ನಿಮ್ಗೆ ಓಟ್ ಹಾಕಿ ತಂದಿದ್ದೀವಿ. ಮುಂಬರುವ ದಿನಗಳಲ್ಲಿ ಸದಾಶಿವ ಆಯೋಗ ಜಾರಿ ಮಾಡದೆ ಹೋದ್ರೆ ಮುಂಬರುವ ದಿನಗಳಲ್ಲಿ ಜಿಲ್ಲಾ ಪಂಚಾಯತಿ ಆಗಲಿ ತಾಲೂಕ್ ಪಂಚಾಯತಿಯಲ್ಲಿ ನಿಮ್ಮ ಸರ್ಕಾರಕ್ಕೆ ತಕ್ಕ ಪಾಠವನ್ನು ಕಲಿಸ್ತೀವಿ ಅಂತೇಳಿ ಈ ಮುಖಾಂತರ ಎಚ್ಚರಿಕೆಯನ್ನು ಕೊಡ್ತೀನಿ. ವಿರೋಧ ಹೋರಾ ವಿರೋಧ ಹೋರಾಟ ಮಾಡುವಂಥ ಕೆಲವೊಂದು ಜಾತಿ ಮತ್ತು ಕೆಲವೊಂದು ಸಣ್ಣ ಪುಟ್ಟ ಜಾತಿಯವರು ಅವರು ನಮ್ಮ ಸಹೋದರರು. ನಾವು ಎಲ್ಲಿಯೂ ಸಹ ಅವರನ್ನು ಎಸ್ ಸಿ ಕೆಟಗರಿಯಿಂದ ತೆಗಿಬೇಕಂತೇಳಿ ನಮ್ಮ ಮಾದಿಗರ ಏನು ಹಕ್ಕೊತ್ತಾಯ ಇಲ್ಲ.
ಸ್ವಲ್ಪ ಲೋಗೋ ಹೈಟ್ ಮಾಡಿ ಅಣ್ಣ, ಸ್ವಲ್ಪ ಕೈ ತೆಗಿತೀರ ನೀವು?
ಆಯಾಯ ಜಾತಿಗೆ ಅನುಗುಣವಾಗಿ ಯಾವ ಜಾತಿ ಪ್ರಬಲವಾಗೈತಿ, ಯಾವ ಜಾತಿಯ ಸಂಖ್ಯೆ ಹೆಚ್ಚೈತಿ, ಆ ಜನಸಂಖ್ಯೆ ಆಧಾರಿತವಾಗಿ ನಾವು ಒಳ ಮೀಸಲಾತಿಯನ್ನು ಕೊಡ್ರಿ ಅಂತ ಕೇಳತ್ತೀವಿ.
ನಿಮ್ಗೆ ಕಳಿಸ್ತೀನ, ಕಳಿಸ್ ಕಳಿಸ್ತೀನಿ ಆಮೇಲೆ ನಾನು ಕೈ ತೆಗಿ. ಟಚ್ ಮಾಡಿಲ್ಲ. ಅಲ್ಲ, ನನಗೆ ಏನು ಕಾಣಿಸ್ತಾ ಇಲ್ಲ ಮುಂದೆ ಅವ್ರು.
ನಾ ಯಾವತ್ತು ಇವತ್ತು ಭಜಂತ್ರಿ ಆಗಿರ್ಬೋದು, ಲಮಾಣಿ ಆಗಿರ್ಬೋದು, ಈ ಜನಾಂಗವನ್ನು ಎಸ್ ಸಿ ಮೀಸಲಾತಿಯಿಂದ ತೆಗೀರಿ ಅಂತಕ್ಕಂಥದ್ದು ನಮ್ಮ ಆಯ್ಕೆ ಒಕ್ಕೊತ್ತಾಯ ಅಲ್ಲ.
ಓಕೆ ಓಕೆ ತಮ್ಮ ತಮ್ಮ ಹೆಸರು ಸರ್?
ರಮೇಶ್ ಎಸ್ ಮಾದರ್ ಅಂತೇಳಿ, ರಾಜ್ಯ ಸಂಘಟನಾ ಸಂಚಾಲಕರು, ಕರ್ನಾಟಕ ದಲಿತ ಸಂಘರ್ಷ ಸಮಿತಿ, ಪ್ರೊಫೆಸರ್ ಬಿ ಕೃಷ್ಣಪ್ಪ ಬಣ.
ಓಕೆ.
Sir sir sir
Thanks sir.
ಕೆಲಸ ನಾನು ಜಿಲ್ಲಾಧಿಕಾರಿಯಾಗಿ ಮಾಡ್ತೀನಿ. ಅದಲ್ಲದೆ ಸರ್ಕಾರ ಮಟ್ಟದಲ್ಲಿರ್ಬೋದು, ಜಿಲ್ಲಾಡಳಿತದಿಂದ ಇರ್ಬೋದು, ನಾವು ಯಾವಾಗಲೂ ದಲಿತರ ಪರವಾಗಿ, ರೈತರ ಪರವಾಗಿ ನಾವು ಯಾವಾಗಲೂ ಇರ್ತೀವಿ ಅಂತ ಹೇಳಿ ಇವತ್ತು ಪುನಃ ನಾನು ತಮ್ಮೆಲ್ಲರಿಗೂ ನಂಬಿಕೆಯನ್ನು ಕಲ್ಪಿಸ್ತಾ ಇದ್ದೀನಿ. ಧನ್ಯವಾದ.